Hi everyone, welcome to all in one art and creation channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತೋಟಕ್ಕೆ ಹೋಗಿದ್ದೆ. ನಮ್ಮ ತೋಟದಲ್ಲಿ ಏನೇನಿದೆ ಅನ್ನೋದನ್ನು ಇವತ್ತು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಯ್, ಎಂಚ ಉಲ್ಲಾರ ಮಾತೆರ್ಲ ಮಾತೆರ್ಲ ಹುಷಾರುಲ್ಲಾರಂದು ಎನ್ನದ ಇನಿತ ವಿಡಿಯೋ ಪಾಡೊಂದಿಲ್ಲೆ. ಇನಿ ಯಾನು ತೋಟಕ್ಕೆ ಪೋದಿತ್ತೆ. ಎಂಕಲ್ನ ತೋಟಡು ಏನೇನ ಉಂಡು ಪಂಡದು ಯಾನು ಈ ವಿಡಿಯೋಡು ಪಾಡ್ದೆ. ನಿಮ್ಮ ಕಡೆ ಎಲ್ಲ ಮಾವಿನ ಬೆಳೆ ಹೇಗಿದೆ? ನಮ್ಮ ಕಡೆ ಅಂತೂ ತುಂಬ ಡಲ್ ಇದೆ. ಈ ಸಲ ಮಾವಿನ ಬೆಳೆನೇ ಇಲ್ಲ ನೋಡಿ. ಈ ಮರಕ್ಕೊಂದು ತುಂಬ ಬಂದಿದೆ ಮಾವಿನಕಾಯಿ. ಸೊ ಈ ದೊಡ್ಡ ಮರ ಆಗಿರೋದ್ರಿಂದ ಅಷ್ಟು ಕ್ಲಾರಿಟಿ ಕಾಣ್ತಾ ಇಲ್ಲ. ನಿಮ್ಮ ಕಡೆ ಎಲ್ಲ ಮಾವು ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಳ್ಳಿ ಅಂದ್ರೇ ಖುಷಿ ಅಲ್ವಾ ಫ್ರೆಂಡ್ಸ್? ಎಲ್ಲಿ ನೋಡಿದರೂ ಹಸಿರು ಹಸಿರಾಗಿರುತ್ತೆ. ಇಲ್ಲಿ ಒಂದು ಗೇರು ಮರನೂ ಇತ್ತು. ಈ ಸಲ ಗೇರು ಬೀಜನೂ ಇಲ್ಲ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ಇದೆಯಾ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಒಂದು ಸಣ್ಣ ಕ್ಲಿಪ್ ತಗೊಂಡೆ. ಹಳ್ಳಿಯಲ್ಲಿ ಎಲ್ಲ ಥರದ ಹಣ್ಣುಗಳು, ತರಕಾರಿಗಳು ಎಲ್ಲ ಸಿಗುತ್ತವೆ. ಒಂದು ದಿನ ತರಕಾರಿ ಇಲ್ಲ ಅಂತಂದ್ರೂ ಏನಾದರೂ ಒಂದು ಮಾಡಬಹುದು. ನೋಡಿ, ಇಲ್ಲಿ ಅಡಿಕೆ ಸೋಗೆಯನ್ನು ರಾಶಿ ಹಾಕಿದ್ದಾರೆ ನಮ್ಮ ಮನೆಯಲ್ಲಿ. ಇದು ಮಳೆಗಾಲದಲ್ಲಿ ನಮಗೆ ತುಂಬ ಉಪಯುಕ್ತವಾಗ್ತದೆ. ಯಾಕಂದರೆ ಇದನ್ನು ಬೆಂಕಿ ಒಟ್ಟಲಿಕ್ಕೆಲ್ಲ ಮಳೆಗಾಲದಲ್ಲಿ ನಾವು ಶೇಖರಣೆ ಮಾಡಿರ್ತೀವಿ. ಇದು ನೋಡಿ ಫ್ರೆಂಡ್ಸ್, ಇದು ಪುನ್ನೇರಳೆ ಹಣ್ಣಿನ ಮರ. ಇದು ಇದರಲ್ಲಿ ಪುನ್ನೇರಳೆ ಹಣ್ಣು ಆಗುತ್ತೆ, ಆದರೆ ಒಂದು ನಮ್ಗೆ ಸಿಗಲ್ಲ. ಯಾಕಂದರೆ ಎಲ್ಲ ಮಂಗಗಳು ಮತ್ತು ಹಕ್ಕಿಗಳು ಎಲ್ಲ ತಿನ್ಕೊಂಡು ಬಿಡುತ್ತವೆ. ಅವಕ್ಕೂ ಆಹಾರ ಬೇಕಲ್ವ ಫ್ರೆಂಡ್ಸ್, ಹಾಗಾಗಿ ತಿಂದ್ಬಿಡುತ್ತವೆ. ನೋಡಿ, ಇಲ್ಲಿ ಹೂವು ಬಿಟ್ಟು ಕಾಯಿ ಆಗಲಿಕ್ಕೆ ಎಲ್ಲ ಸಜ್ಜಾಗಿ ನಿಂತಿವೆ. ಹಳ್ಳಿಯಲ್ಲೆಲ್ಲ ಜಮೀನು ಇರೋದಿ ಇರೋದ್ರಿಂದ ನಾವು ನಮಗೆ ಬೇಕಾದ ಬೆಳೆಗಳನ್ನು ನಾವೇ ಬೆಳ್ಕೊಳ್ಬಹುದು. ಇವಾಗ ಇವಾಗ ಏನಾಗಿದೆ ಅಂತಂದರೆ ನೀರಿನ ಅಭಾವ ತುಂಬಾ ಇದೆ ಹಳ್ಳಿಗಳಲ್ಲಿ. ಸೊ ನೋಡಿ, ಇಲ್ಲಿ ಒಂದು ಕಾಯಿನೂ ಬಿಟ್ಟಿದೆ. ಜಸ್ಟ್ ಜಸ್ಟ್ ಇದು ಹಣ್ಣು ಬಿಡಲಿಕ್ಕೆ ಆಗ್ತಾ ಇದೆ ಅಷ್ಟೇ. ಇದು ನೋಡಿ ಜಾಯಿಕಾಯಿ ಮರ, ಇದರಲ್ಲೂ ಅಷ್ಟೇನೆ ಕಾಯಿ ಬಿಟ್ಟಿದೆ. ಇದು ಇನ್ನೂ ಹಣ್ಣಾಗಿಲ್ಲ. ಹಣ್ಣಾದವಾಗ ಅದು ಒಡೆದು ಒಳಗಡೆ ಕೆಂಪಾದ ಒಂದು ಕಾಯಿ ಇರುತ್ತೆ. ನೋಡಿ, ಈ ಥರ ಇದೆ ಮರ. ನಮ್ಮ ತೋಟದಲ್ಲೆಲ್ಲ ಈ ಥರದಲ್ಲೆಲ್ಲ ಮಿಡಲ್ ಮಿಡಲ್ ಹಾಕಿದ್ದೀವಿ ನಾವು. ನೋಡಬಹುದು ನೀವು ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ನೋಡಿ, ಇಲ್ಲಿ ಏಲಕ್ಕಿ ಸಸಿಗಳನ್ನು ಎಷ್ಟು ಹಾಳು ಮಾಡಿದೆ ಅಂತ. ಇದರಲ್ಲಿ ಏಲಕ್ಕಿ ಒಂದು ನಾಲ್ಕು ಬಿಟ್ಟಿದೆ. ಇದು ನಮಗೆ ಸಿಗುತ್ತೆ ಅಂತಲ್ಲ, ಇದು ಮುಳ್ಳು ಹಂದಿಗಳೆಲ್ಲ ಇದನ್ನು ತಿಂದು ಬಿಡುತ್ತವೆ. ಮತ್ತು ಹಂದಿಗಳು ಎಲ್ಲ ಸಸಿಗಳನ್ನು ಹಾಳು ಮಾಡಿಬಿಡ್ತದೆ. ಒಂದೆರಡು ಬಿಟ್ಟಿದೆ ಅಷ್ಟೇ.
ಮತ್ತು ಕಾಳು ಮೆಣಸು ಮೆಣಸಿನ ಬಳ್ಳಿಗಳು ತುಂಬ ಇದೆ. ಕಾಳು ಮೆಣಸುಗಳನ್ನು ಈಗಾಗಲೇ ಕೊಯ್ದಿದ್ದಾರೆ. ಅದು ಈ ಟೈಮಲ್ಲೇ ಹಣ್ಣಾಗಿ ಫಲ ಕೊಡೋದು. ಸೊ ಅದನ್ನು ಇವಾಗ ಕೊಯ್ದಿದ್ದಾರೆ. ಇದು ನೋಡಿ, ಇದು ಇದು ಸಹ ಯಾಲಕ್ಕಿ ಗಿಡ. ನಮ್ಮ ತೋಟದಲ್ಲಿ ಅಲ್ಲಲ್ಲಿ ಯಾಲಕ್ಕಿ ಗಿಡಗಳು ತುಂಬಾ ಇದೆ. ಅಡಿಕೆ ತೋ ಅಡಿಕೆ ತೋಟ ನಮ್ಮದು. ತೆಂಗಿನ ತೋಟ ಇಲ್ಲ ಅಷ್ಟೊಂದು. ತೆಂಗಿನ ಮರಗಳು ತುಂಬ ಕಡಿಮೆ ಇವೆ ನಮ್ಮ ಕಡೆ. ಅಲ್ಲಲ್ಲಿ ಬಾಳೆ ಗಿಡ ಗಿಡಗಳನ್ನು ಹಾಕಿರ್ತಾರೆ. ಬಾಳೆಕೊನೆಗಳು ಮಾತ್ರ ಸಿಗೋದಿಲ್ಲ, ಎಲ್ಲ ಮಂಗನ ಪಾಲಾಗ್ಬಿಡುತ್ತವೆ. ಇನ್ನೂ ಅಷ್ಟು ಒಂದು ಚೀಲ ಹಾಕಿ ಏನಾದರೂ ಒಂದು ಮಾಡಿಟ್ಕೊಂಡ್ರೆ ಮಾತ್ರ ನಮಗೆ ಬಾಳೆಕೊನೆಗಳು ಸಿಗ್ತವೆ. ಆದರೂ ಏನಾದರೂ ನಮ್ಮನೇಲಿ ಆಲ್ಮೋಸ್ಟ್ ಬಟ್ಟಲು ಯೂಸ್ ಮಾಡೋದಿಲ್ಲ, ಬಾಳೆ ಎಲೆಗಳನ್ನೇ ಯು ಬಾಳೆ ಎಲೆಗಳಲ್ಲೇ ಊಟ ಮಾಡೋದು. ಸೊ ಹಾಗಾಗಿ ಬಾಳೆ ಎಲೆಗಳು ನಮಗೆ ತುಂಬ ಉಪಯೋಗವಾಗ್ತದೆ. ನೋಡಿ, ಇದು ಹೊಳೆ ದಾಸವಾಳ ಅಥವಾ ಕೇಪುಳ ಹೂವು ಅಂತ ಕರೀತಾರೆ. ನೀವೆಲ್ಲ ಯಾವ ಥರ ಹೆಸರಿಂದ ಕರೀತಾರೆ ಕರಿತೀರೋ ಗೊತ್ತಿಲ್ಲ ನನಗೆ. ನೋಡಿ, ಇದೊಂಥರ ಔಷಧೀಯ ಸಸ್ಯನೂ ಆಗಿವೆ. ಇದರಲ್ಲಿ ತಂಬುಳಿ ಎಲ್ಲ ರೆಸಿಪಿಗಳನ್ನು ಮಾಡ್ತಾರೆ. ನೋಡಿ, ಅಲ್ಲಲ್ಲಿ ಸ್ವಲ್ಪ ಶೋ ಗಿಡಗಳನ್ನೆಲ್ಲ ನೆಟ್ಟಿರ್ತಾರೆ ನಮ್ಮ ಕಡೆ ತೋಟಗಳಲ್ಲಿ. ಒಂಥರ ಚೆನ್ನಾಗಿ ಕಾಣ್ತದೆ ಮತ್ತು ಸ್ವಲ್ಪ ಗಿಡಗಳೆಲ್ಲ ಇರ್ತವೆ ಅಂತ. ಇದು ನೋಡಿ ಮಂದಾರ ಗಿಡ. ಶಿವನಿಗೆ ಪ್ರಿಯವಾದ ಮಂದಾರ ಹೂ ಇದರಲ್ಲಿ ಆಗ್ತದೆ. ಈಗ ಹೂ ಆಗ್ ಹೂ ಆಗಿಲ್ಲ. ಅಲ್ಲಲ್ಲಿ ಒಂದು ಮಲ್ಲಿಗೆ, ಆ ಮುತ್ತು ಮಲ್ಲಿಗೆ ಅಂತ ಹೇಳ್ತಾರಲ್ಲ, ಆ ಮಲ್ಲಿಗೆಯನ್ನು ನೆಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಹೂ ಅರಳಿ ನಿಂತಾಗ ಎಷ್ಟು ಚಂದ ಕಾಣ್ತದೆ ಅಲ್ವಾ ಫ್ರೆಂಡ್ಸ್. ಒಂಥರ ಮನಸ್ಸಿಗೆ ಖುಷಿ ಸಿಗ್ತದೆ. ನಮ್ಮ ಹಳ್ಳಿಗಳಲ್ಲಿ ಸ್ವಲ್ಪ ಹೀಗೇನೆ ಜಾಸ್ತಿ ವಾಹನಗಳ ಓಡಾಟ, ವಾಯು ಮಾಲಿನ್ಯ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಇರುತ್ತವೆ. ನಮ್ಮ ಕಡೆ ಎಲ್ಲ ಬಸ್ಸೆಲ್ಲ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಎನ್ವೈರ್ಮೆಂಟ್ ಚೆನ್ನಾಗಿರುತ್ತೆ. ನಾವು ಆವಾಗವಾಗ ಹೀಗೆ ತೋಟಕ್ಕೆಲ್ಲ ಬರ್ತಾ ಇರ್ತೀವಿ. ನೋಡಿ ಫ್ರೆಂಡ್ಸ್, ಈ ಥರ ಕಾಳು ಮೆಣಸಿನ ಗಿಡ ತುಂಬಾ ಇದೆ. ನಮಗೆ ಕಾಳು ಮೆಣಸು, ಅಡಿಕೆ ಈ ಥರ ಬೆಳೆಗಳಷ್ಟೇ ನಮಗೆ ಸಿಗೋದು. ಹಣ್ಣು ಮತ್ತೇನಾದರೂ ಬೇರೆ ಥರ ಇದೆಲ್ಲ ಸಿಗೋದಿಲ್ಲ. ಹಣ್ಣು, ತರಕಾರಿ ಈ ಥರ ಏನೋ ನಾವು ನೆಟ್ಟರು ನಮಗೆ ಸಿಗೋದಿಲ್ಲ, ಎಲ್ಲ ಪ್ರಾಣಿಗಳ ಪಾಲಾಗ್ತವೆ. ಇರಲಿ ಬಿಡಿ, ಅವುಗಳಾದರೂ ತಿಂದು ಸ್ವಲ್ಪ ಹೊಟ್ಟೆ ತುಂಬಿಕೊಳ್ತಾವಲ್ಲ. ಅವಕ್ಕೂ ಎಲ್ಲಿ ಕಾಡಲ್ಲಿ ಇವಾಗೆಲ್ಲ ಏನೂ ಇಲ್ಲ, ಎಲ್ಲ ಕಾಡುಗಳನ್ನು ಕಡಿದು ನಾಶ ಮಾಡಿಬಿಟ್ಟಿದ್ದಾರೆ. ನೋಡಿ, ಇಲ್ಲೊಂದೆರಡು ಕಾಳು ಮೆಣಸುಗಳಿವೆ ಅಷ್ಟೇ.
ಈಗ ಕಾಡೆಲ್ಲ ಕಡಿದು ತುಂಬಾ ಹಾಳು ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಕಾಡು ಪ್ರಾಣಿಗಳೆಲ್ಲ ನಮ್ಮ ನಾಡಿಗೆ ಬರ್ತಾ ಇದ್ದಾವೆ. ನೋಡಿ, ಇಲ್ಲೊಂದು ಚಂದದ ಹೂವೂ ಇದೆ. ಇದು ನಮ್ಮದು ಕಾಲುವೆ ಅಥವಾ ತೋಡು ಏನು ಹೇಳ್ತಾರೋ ಗೊತ್ತಿಲ್ಲ ನಿಮ್ಮ ಕಡೆ ಎಲ್ಲ. ನಮ್ಮ ಕಡೆ ಕಾಲುವೆ ಅಂತ ಹೇಳ್ತಾರೆ. ಇದರಲ್ಲಿ ಮಳೆಗಾಲದಲ್ಲಿ ಫುಲ್ ನೀರಿರುತ್ತೆ. ಮೊದಲೆಲ್ಲ ಬೇಸಿಗೆಯಲ್ಲೂ ಸುಮಾರು ನೀರು ಇರ್ತಿತ್ತು. ಸೊ ನಮಗೆ ತೋಟಕ್ಕೆಲ್ಲ ನೀರು ಬಿಡುವ ಅವಶ್ಯಕತೆಯೇ ಇರ್ತಿರ್ಲಿಲ್ಲ ಅವಾಗ. ಆದರೆ ಇವಾಗ ಬಿಸಿಲಿನ ತಾಪ ಜಾಸ್ತಿ ಆಗಿರೋದ್ರಿಂದ ಈ ನೀರೆಲ್ಲ ಬತ್ತಿ ಹೋಗ್ತಾ ಇರ್ತವೆ. ನಮ್ಮ ಮಳೆಗಾಲದಲ್ಲಿ ಮಾತ್ರ ಇದರಲ್ಲಿ ಫುಲ್ ನೀರು ಹೋಗ್ತಾನೆ ಇರುತ್ತೆ. ನೋಡಿ, ಇಲ್ಲಿ ಒಂದು ಜಾಯಿಕಾಯಿ ಮರ ಇದೆ. ಇದರಲ್ಲೂ ಜಾಯಿಕಾಯಿಗಳು ಬಿಟ್ಟಿವೆ. ಕೆಲವೊಂದ್ಸಲಿ ಜಾಯಿಕಾಯಿ ಇದಕ್ಕೂ ಕೊಳೆ ರೋಗ ಈ ಥರ ಎಲ್ಲ ಬರುತ್ತವೆ. ಹಣ್ಣಾಗೋದ್ರೊಳಗೇನೆ ಉದುರಿ ಉದುರಿ ಬಿದ್ದು ಹೋಗ್ತದೆ. ನೋಡಿ, ಈ ಥರ ಒಳಗಡೆ ಕೆಂಪು ಪತ್ರೆ ಇರುತ್ತದೆ, ಹಾಗೆ ಜಾಯಿಕಾಯಿ ಒಳಗಡೆ ಇರುತ್ತದೆ. ಇದು ಇದನ್ನು ಕೆಲವೊಂದು ಸಲ ಹಕ್ಕಿಗಳು ತಿಂತವೆ, ಆದರೆ ಜಾಸ್ತಿ ತಿನ್ನೋದಿಲ್ಲ, ಹಾಗೆ ಬಿಟ್ಟಿರ್ತವೆ. ಸ್ವಲ್ಪ ಸ್ವಲ್ಪ ನಮಗೆ ನಮಗೂ ಸಿಗ್ತವೆ ಸಿಗ್ತದೆ. ನೋಡಿ, ಅಲ್ಲಲ್ಲಿ ಬಾಳೆ ಗಿಡಗಳು ಇದೆ. ನೋಡಿ, ಇಲ್ಲಿ ಈಗಷ್ಟೇ ಸಸಿಗಳನ್ನು ಹಾಕಿ ಸ್ವಲ್ಪ ದೊಡ್ಡ ಆಗಿವೆ ಅಷ್ಟೇ. ಅಡಿಕೆ ಸಸಿಗಳನ್ನು ಹಾಕಿದ್ದಾರೆ. ಇಲ್ಲಿ ಸುತ್ತಲೂ ಸೀರೆಗಳನ್ನು ಕಟ್ಟಿದ್ದಾರೆ. ಯಾಕೆ ಅಂದರೆ ಕಾಡು ಎಮ್ಮೆಗಳು ಎಲ್ಲ ಸಸಿಗಳನ್ನು ಹಾಳು ಮಾಡ್ತವೆ. ಅದಕ್ಕೋಸ್ಕರ ನಾವು ಕಾಡು ಪ್ರಾಣಿಗಳಿಂದ ಬೆಳೆಗಳನ್ನು ರಕ್ಷಿಸಬೇಕು ಅಂತ ಇದ್ದರೆ ಈ ಥರನೇ ಮಾಡ್ಕೊಳ್ಬೇಕು. ಏನು ಮಾಡೋಕ್ಕೂ ಆಗೋದಿಲ್ಲ. ಇಲ್ಲಿ ಅಡಿಕೆ ಗಿಡಗಳು ಹೋಗ್ತಾ ಬಂದಿರೋದ್ರಿಂದ ಇಲ್ಲಿ ಅಡಿಕೆ ಸಸಿಗಳನ್ನು ಇವಾಗಲಿಂದಾನೇ ಹಾಕ್ತಿದ್ದಾರೆ ಹಾಕಿದ್ದಾರೆ. ಅಡಿಕೆ ಮರಗಳು ಹೋದ ಕೂಡಲೇ ಇದು ದೊಡ್ಡದಾಗಿರ್ತವಲ್ಲ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಕೆಸುವಿನ ಎಲೆ ಆಗಿದೆ. ಆದರೆ ಚಿಕ್ಕ ಪುಟ್ಟ ಸಸಿಗಳನ್ನು ನೋಡೋಕೆ ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್. ಇಲ್ಲಿ ಹುಲ್ಲೆಲ್ಲ ತೆಗೆದಿರೋದ್ರಿಂದ ಒಂದೆಲಗಗಳು ದೊಡ್ಡ ದೊಡ್ಡ ಆಗಿಲ್ಲ, ಜಸ್ಟ್ ಜಸ್ಟ್ ಶುರುವಾಗಿದೆ ಅಷ್ಟೇನೆ. ನೋಡಿ, ಇಲ್ಲಿ ಪೇರಳೆ ಗಿಡಗಳಿವೆ, ಗಿಡ ಇದೆ ಒಂದು. ನೋಡಿ, ಈ ಥರ ಈ ಕಡೆ ಆ ಕಡೆ ಎಲ್ಲ ಸ್ವಲ್ಪ ಕಾಡುಗಳಿದೆ. ನಾವು ಕಟ್ಟಿಗೆ ಎಲ್ಲ ಅಲ್ಲಿಂದಾನೇ ತಗೊಂಡು ಬರೋದು. ನೋಡಿ, ಇಲ್ಲೆಲ್ಲ ನೀರೇ ಇಲ್ಲ ಫ್ರೆಂಡ್ಸ್. ನಿಮ್ಮ ಕಡೆ ಎಲ್ಲ ನೀರಿನ ಅಭಾವ ಇದೆಯಾ ಅಂತ ಕಮೆಂಟ್ ಮಾಡಿ. ಇವಾಗಿವಾಗ ಬೇ ಬಿಸಿಲಿನ ತಾಪ ಹೆಚ್ಚಾದಂತೆ ಎಲ್ಲ ಕಡೆಗಳಲ್ಲೂ ನೀರಿನ ಒಂಥರ ನೀರು ಇರೋದೇ ಇಲ್ಲ. ಏಪ್ರಿಲ್ ಮೇ ಟೈಮಲ್ಲಿ ತುಂಬಾ ನೀರಿನ ಪ್ರಾಬ್ಲಮ್ ಉಂಟಾಗಿದೆ. ಸೊ ಹಾಗಾಗಿ ನೋಡಿ, ಇಲ್ಲೊಂದೆರಡು ಬಾಳೆಕೊನೆಗಳಾಗಿದೆ. ಇದಕ್ಕಿನ್ನು ಸ್ವಲ್ಪ ಬೆಳೆದ ನಂತರ ಚೀಲ ಏನಾದರೂ ಹಾಕಿಟ್ರೆ ಸ್ವಲ್ಪ ಆದರೂ ನಮಗೆ ಸಿಗುತ್ತೆ, ಇಲ್ಲಾಂತಂದರೆ ಸಿಗೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದು ನೋಡಿ ಫ್ರೆಂಡ್ಸ್, ಇದು ಪುನರ್ಪುಳಿ ಹಣ್ಣಿನ ಗಿಡ. ಪುನರ್ಪುಳಿ ಅಂದರೆ ಎಲ್ಲರಿಗೂ ಗೊತ್ತಿದೆಯಾ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಮುರುಗ್ಲಹಣ್ಣು, ಪುನರ್ಪುಳಿ ಹೀಗೆಲ್ಲ ಕರೀತಾರೆ. ಇದರಲ್ಲಿ ಕೋಕಮ್ ಜ್ಯೂಸ್ ಮಾಡ್ತಾರಲ್ಲ, ಆ ಹಣ್ಣು ಇದು. ಇದರಲ್ಲಿ ನಮ್ಮ ನಮ್ಮ ಕಡೆ ಇದರಲ್ಲಿ ರೆಸಿಪಿಗಳನ್ನು ಮಾಡ್ತಾರೆ ಇದರಿಂದ. ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಕಾಯಿಗಳು ತುಂಬ ಆಗಿದೆ, ಅಲ್ಲಲ್ಲಿ ಹಣ್ಣುಗಳು ಕೂಡ ಆಗಿವೆ. ನೋಡಿ ಫ್ರೆಂಡ್ಸ್, ನಾನೇ ಸ್ಟಿಚ್ ಮಾಡಿರೋ ಬ್ಲೌಸು ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.